ವೇದಿಕೆ ಮೇಲೆ ಇರ್ತಕ್ಕಂಥ ಶಂಶೂಲ್ ಇಸ್ಲಾಂರವರೇ, ಪ್ರಕಾಶ್ರವರೇ, ನಮ್ಮ ಮೀನಾಕ್ಷಿ ಅವರೇ ಮತ್ತು ಸುರೇಂದ್ರ ಅವರೇ, ಆಗಮಿಸಿರ್ತಕ್ಕಂಥ ಎಲ್ಲ ಕಾಮ್ರೇಡ್ಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಸ್ನೇಹಿತರೇ, ಬಹಳ ವಿಚಾರವನ್ನು ಮತೀಯ ಪ್ರಭುತ್ವ ಮತ್ತು ಸೆಕ್ಯುಲರ್ ಪ್ರಭುತ್ವದ ವಿಚಾರದಲ್ಲಿ ಮಾತಾಡುವಾಗ ಈ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಇನ್ನು 75 ವರ್ಷ, ಅದು ಇನ್ಫ್ಯಾಂಟ್ ಸ್ಟೇಜ್ ಅಂತ ಹೇಳ್ತಾರೆ. We are in infant stage as far as India is concerned. ಸುಮಾರು ವರ್ಷಗಳ ಕಾಲ ಈ ದೇಶದಲ್ಲಿ ಧರ್ಮ ಪ್ರಭುತ್ವ, ರಾಜಪ್ರಭುತ್ವ, ಪ್ರಜಾಪ್ರಭುತ್ವ. ಧರ್ಮ ಪ್ರಭುತ್ವದಲ್ಲಿ ಮತ್ತು ರಾಜಪ್ರಭುತ್ವದಲ್ಲಿ ಧರ್ಮವೇ ಬಹಳ ಪ್ರಾಮುಖ್ಯ ಅಂತ ಹೇಳಿ ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಈ ದೇಶದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಬಿರುದಾವಳಿ ಇದ್ದಂತಹ ಮಹಾರಾಜರು, ಸುಮಾರು 582 ರಾಜ ಮಹಾರಾಜರು ಈ ದೇಶದಲ್ಲಿದ್ದರು. ಗುಜರಾತ್ನಲ್ಲೇ ಸುಮಾರು 280, out of 582 Rajas and Maharajas, Gujarat alone had 280 Rajas and Maharajas. That's how it's so feudal, that state. So ನಾನು ಗುಜರಾತ್ 4.5 ವರ್ಷ ಇದ್ದಿದ್ದರಿಂದ ಇದನ್ನು ಸಹ ನಾನು ಸ್ವಲ್ಪ ಅಧ್ಯಯನ ಮಾಡಲಿಕ್ಕೆ ಅವಕಾಶಗಳಾಯಿತು. ರಾಜಪ್ರಭುತ್ವದಲ್ಲಿ ರಾಜ ಯುದ್ಧ ಗೆಲ್ತಾನೋ ಅಥವಾ ಪಾರಂಪರಿಕವಾಗಿ ಅಥವಾ ವಂಶ ಪಾರಂಪರ್ಯವಾಗಿ ಅವನು ಸಿಂಹಾಸನವನ್ನು ಏರುವಾಗ ಪುರೋಹಿತರು ಅವರೆಲ್ಲ ರಾಜ ಕಾರ್ಯಗಳನ್ನೆಲ್ಲ ಮಾಡಿ, ದೇವತಾ ಕಾರ್ಯಗಳನ್ನೆಲ್ಲ ಮಾಡಿ ಸಿಂಹಾಸನದ ಮೇಲೆ ಕೂತಾಗ ಆ ರಾಜನೋ ಮಹಾರಾಜನೋ ಹೇಳ್ತಾನೆ, ಅಹಂ ದಂಡೋಸ್ಮಿ ಅಹಂ ದಂಡೋಸ್ಮಿ ಅಂತ 3 ಸಲ ಹೇಳ್ತಾನೆ. ಅಹಂ ದಂಡೋಸ್ಮಿ ಅಂತ ಹೇಳಿದ್ರೆ ನನ್ಗೆ ಯಾರೂ ಸಹ ಶಿಕ್ಷೆ ಕೊಡ್ಲಿಕ್ಕೆ ಆಗೋದಿಲ್ಲ, ನಾನೇ ಸರ್ವೋ ಸರ್ವ ಅಂತ ಹೇಳಿ. ತದನಂತರ ಅವನು ಸಿಂಹಾಸನದ ಮೇಲೆ ಕೂತ್ರೆ ಆ ರಾಜಮನೆತನ ರಾಜಪುರೋಹಿತ ಒಂದು ಧರ್ಮದಂಡ ಅಂತ ತೆಗೆದುಕೊಂಡು ತಲೆ ಮೇಲೆ ಇಟ್ಬಿಟ್ಟು ಧರ್ಮದಂಡೋಸ್ಮಿ ಧರ್ಮದಂಡೋಸ್ಮಿ ಅಂತ ಹೇಳಿ 3 ಸಲ ಹೇಳಿದಾಗ, ಅಂದ್ರೆ ಧರ್ಮ ನಿನಗೆ ದಂಡಿಸಬಹುದು ಅಂತ ಹೇಳಿ ಅದನ್ನೇ ಶಂಶುಲ್ ಇಸ್ಲಾಂರವರು ಏನು ಮನುಸ್ಮೃತಿ ಅಂತ ಹೇಳಿದ್ರು, ಅದರ ಮೂಲಕ ರಾಜ್ಯ ದರ್ಬಾರ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ವಿ. ಈ ಸಂದರ್ಭದಲ್ಲಿ ಸುಮಾರು 700 ವರ್ಷಗಳ ಕಾಲ ತಮ್ಗೆಲ್ಲರೂ ಸಹ ಗೊತ್ತಿರ್ತಕ್ಕಂಥವ್ರು, ಹೆಚ್ಚು ಬಹಳಷ್ಟು ಜನ ಕಾಮ್ರೇಡ್ಗಳಿರೋದ್ರಿಂದ 700 ವರ್ಷಗಳ ಕಾಲ ಮೊಘಲ್ ಸಾಮ್ರಾಜ್ಯ ಅಂದರೆ ಇದ್ದಾಗಲೂ ಸಹ ಯಾರೂ ಸಹ ಸ್ವತಂತ್ರ ಹೋರಾಟಕ್ಕೆ ಹೋರಾಟ ಮಾಡಲಿಲ್ಲ. ಬ್ರಿಟಿಷ್ ಸಾಮ್ರಾಜ್ಯ ಬಂದಾಗ ಕೆಲವು ಸುಧಾರಣೆಗಳು ಮಾಡೋ ಸಂದರ್ಭದಲ್ಲಿ ಈ ಹೋರಾಟಗಳೆಲ್ಲ ನಾವೆಲ್ಲ ನೋಡಬೇಕಾಗಿತ್ತು. ಅಂದರೆ ಬ್ರಿಟಿಷರು ಬಂದು ಏನು ಸುಧಾರಣೆ ಮಾಡ್ತಾ ಇದ್ದಾರೆ, ಇದು ನಮಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿ ಅದರ ವಿರುದ್ಧವಾಗಿ ಸ್ವತಂತ್ರ ಹೋರಾಟವೇನೋ ಪ್ರಾರಂಭ ಆಯಿತು.
ಅದು ಮಹಾತ್ಮ ಗಾಂಧಿಯವರವರು ಬರೋವರೆಗೂ ಸಹ ಯಾವ ಮಟ್ಟದ ಹೋರಾಟ ಅಂತೇಳಿ ತಮಗೂ ಸಹ ಗೊತ್ತಿದೆ. 1985ನೇ ಇಸ್ವಿನ, 1885ನೇ ಇಸ್ವಿನಲ್ಲಿ ಎ.ಒ. ಹ್ಯೂಮ್ರವರು ಮಾಡಿದಾಗ ಅದೊಂದು ಕೇವಲ ರಾಷ್ಟ್ರದಲ್ಲಿದ್ದಂಥ ಬಹಳ ದೊಡ್ಡ ಜನಗಳು ಅವರ ಸಮಸ್ಯೆಗಳ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಮೆಮೊರಾಂಡಮ್ ತೆಗೆದುಕೊಂಡು ಹೋಗಿ ಕೊಡ್ತಕ್ಕಂಥ ವಿಚಾರ. ಸಂಪೂರ್ಣವಾಗಿ ಆಗಿದ್ದಂಥ 582 ರಾಜ ಮಹಾರಾಜರು ಸಹ ಬ್ರಿಟಿಷ್ ಮಹಾರಾಣಿ ಏನು ಹೇಳ್ತಾ ಇದ್ರು ಅದ್ರ ಕೆಳಗಡೆ ಇದ್ದಂಥವ್ರು. ಒಂದ್ಸಲಿ ಮಹಾತ್ಮ ಗಾಂಧಿಯವರು ಕಲ್ಕಟ್ಟಾದಲ್ಲಿ, ಕಲ್ಕಟ್ಟ ಕ್ಲಬ್ಬಲ್ಲಿ ವೈಸ್ರಾಯ್ನ ಭೇಟಿ ಮಾಡಕ್ಕೆ ಹೋಗುವಾಗ ಅವರೆಲ್ಲರೂ ಮಹಾರಾಜರನ್ನ ಕರೆಸಿರ್ತಾರೆ. ಮಹಾತ್ಮ ಗಾಂಧಿಯವರು ಅದು ಯಥಾ ಪ್ರಕಾರ ಕಚ್ಚೆ ಮೇಲೆ ಬಟ್ಟೆ ಹಾಕೊಂಡು ಹೋದಾಗ ಅಲ್ಲೆಲ್ಲ ರಾಜ ಮಹಾರಾಜರು ನಿಂತಿರ್ತಾರೆ, ವೈಸ್ರಾಯ್ ಬರ್ತಾರೆ ಅಂತ ಹೇಳಿ. ಆಗ ಮಹಾತ್ಮ ಗಾಂಧಿಯವರು ಹೇಳ್ತಾರೆ, "All this so-called rajas and maharajas are looks like a hotel stewards" ಅಂತಾರೆ. ಆ ಥರ ಡ್ರೆಸ್ಗಳು ಹಾಕೊಂಡು ನಿಲ್ತಾ ಇದ್ರು. ಅಲ್ಲಿಂದ ಒಂದು ಪರಿವರ್ತನೆ ಬರಬೇಕು ಅಂತೇಳಿ ಸ್ವತಂತ್ರ ಹೋರಾಟದಲ್ಲಿ ಮಾಡುವಾಗ ಸ್ವತಂತ್ರ ಹೋರಾಟದಲ್ಲಿದ್ದವರು, ಈಗ ಸಾವರ್ಕರ್ ಅವ್ರ ಬುಕ್ನ ರಿಲೀಸ್ ಮಾಡಿದ್ರಿ ತಾವೆಲ್ಲರೂ ಸಹ. ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ಒಂದು ಕಡೆ ಕಮ್ಯುನಿಸ್ಟ್ ಅವರು, ಇನ್ನೊಂದು ಕಡೆ ಸಂಘ ಪರಿವಾರ ಇರಲಿಲ್ಲ, ಹಿಂದೂ ಮಹಾಸಭದವರು, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷ, ಮುಸ್ಲಿಂ ಲೀಗ್. 1937ನೇ ಇಸ್ವಿನಲ್ಲಿ ಚುನಾವಣೆ ನಡೆದಾಗ, ಪ್ರಾವಿನ್ಷಿಯಲ್ ಸಂಸ್ಥೆಗಳಿಗೆ ಚುನಾವಣೆ ನಡೆದಾಗ ಒಂದು ಕಡೆ ಮುಸ್ಲಿಂ ಲೀಗ್, ಇನ್ನೊಂದು ಕಡೆ ಹಿಂದೂ ಮಹಾಸಭಾ, ಮತ್ತೊಂದು ಕಡೆ ಕಾಂಗ್ರೆಸ್ ಮಹಾತ್ಮ ಗಾಂಧಿ ನೇತೃತ್ವದಲ್ಲಿ ನಡೆಯೋ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ನಲ್ಲಿದ್ದಂಥ ಮೊಹಮ್ಮದ್ ಅಲಿ ಜಿನ್ನಾ ಅವರು ಯೋಚನೆ ಮಾಡಿದ್ರು, 20% ಅಲ್ಪಸಂಖ್ಯಾತರು ನನಗೆ ಓಟ್ ಕೊಟ್ಟರೆ ನಾನು ಬಹುಸಂಖ್ಯಾತನಾಗ್ತೀನಿ ಅಂತ ಹೇಳಿ ಅವರು ಯೋಚನೆ ಮಾಡಿದ್ರು. ಸಾವರ್ಕರ್ ಅವರು ನಾವು 80% ಹಿಂದೂಗಳಿರ್ತಕ್ಕಂಥದ್ರಲ್ಲಿ ಹಿಂದೂ ಮಹಾಸಭಾಕ್ಕೆ ನಮಗೆ 80% ಓಟ್ ಬಂದಾಗ ನಾವು ಅಧಿಕಾರ ಮಾಡ್ಬೋದು ಅಂದರು. ಆದರೆ ಈ ದೇಶದ ಜನ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರಿ ಇವೆಲ್ಲ ಮತೀಯವಾದಿಗಳನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನು ಸರ್ವಧರ್ಮ ಸಮಭಾವ ಅಂತೇಳಿ ಮಹಾತ್ಮ ಗಾಂಧಿಯವರ ಸಿದ್ಧಾಂತ ಏನಿತ್ತು ಅದನ್ನ ಬೆಂಬಲ ಮಾಡಿ ಎಲ್ಲೂ ಸಹ ಮುಸ್ಲಿಂ ಲೀಗ್ 20% ಅವರು ಅಲ್ಪಸಂಖ್ಯಾತರಿದ್ದನ್ನು ಸಹ ಅವ್ರಿಗೆ ಸಿಕ್ಕಿದ ಓಟು 1.4%, 80% ಹಿಂದೂಗಳಿದ್ದನ್ನು ಸಹ ಹಿಂದೂ ಮಹಾಸಭಾ ಸಿಕ್ಕಿದ್ದು 2.4% ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಇತಿಹಾಸದಲ್ಲಿ ಹೇಳ್ತಕ್ಕಂಥದ್ದು.
ಮಸೀದಿ ಮಸೀದಿ.
ಹೆಗ್ಡೆವಾರ್, ಶಂಸುಲ್ ಇಸ್ಲಾಂರವರು ಹೆಗ್ಡೆವಾರ್ ಬಗ್ಗೆ ಮಾತಾಡ್ತಾರೆ ಅನ್ಕೊಂಡಿದ್ದೆ. ಹೆಗ್ಡೆವಾರು RSS ಸಂಸ್ಥಾಪಕರಾದ ಹೆಗ್ಡೆವಾರ್ ಅವರು, ಅವರಿಗೆ ಪ್ರೇರಣೆ ಸಾವರ್ಕರ್.
ಫೈನಲ್ ಪಂತ್ ದೀತೆ.
ಸಾವರ್ಕರ್ಗೆ ಮತ್ತು ಇವ್ರಿಗೆ ಪ್ರೇರಣೆ, ಇವ್ರಿಗೆಲ್ಲರೂ ಸಹ ಇಟಾಲಿಯಲ್ಲಿದ್ದಂಥ ಮುಂಜೆ.
ಅಲ್ಲ, ಫೈನಲ್ ಒಂದೊಂದು ಫೈಲ್ ಮಾಡ್ತಾ ಇದ್ದೀನಿ.
ನಮಗೆ ಹೇಳ್ತಾ ಇರ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಸೋನಿಯಾ ಗಾಂಧಿ ಅವರು ಇಟಾಲಿಯಿಂದ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ.
ಏಕ್ ಮಾರ್ಕ್ ಫೈಲ್ ಲಿಂಕ್
ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವದ ಆಶಯ ಆದಂಥ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸೋನಿಯಾ ಗಾಂಧಿಗೂ ಇವರು ಬೇರೆಯವ್ರಿಗೆ ವ್ಯತ್ಯಾಸ ಮಾಡ್ತಕ್ಕಂಥ ಸರಿ, ತುಲನೆ ಮಾಡ್ತಕ್ಕಂಥ ಸರಿ ಬರಲ್ಲ ಅಂತ ನಾನು ಹೇಳ್ತೇನೆ.
ಅಂತ.
ಯಾಕಂದ್ರೆ ನಾನು ರಾಜಕೀಯವಾಗಿರೋದ್ರಿಂದ ಸ್ವಲ್ಪ ರಾಜಕೀಯ ನಾಯಕರ ಹೆಸರು ಹೇಳ್ತಾ ಇದ್ದೀನಿ, ಯಾರು ತಪ್ಪು ತಿಳ್ಕೊಳ್ಬೇಡಿ, ಅದು ನಮ್ಮ ನಾಯಕರು ಅಂತ ಹೇಳಿ. ಮುಂಜೆಯಲ್ಲಿ ಬಂದಾಗ ಪುಣೆನಲ್ಲಿ ಒಂದು ಸೆಮಿ ಮಿಲಿಟರಿ ಸ್ಕೂಲ್ನ ಈಗಲೂ ಸಹ ಆಗ ಸ್ಥಾಪನೆ ಮಾಡಿದ ಈಗಲೂ ಸಹ ಇದೆ. ಅದನ್ನು ಇವರಿಗೆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಅವ್ರು ನೋಡೋಕ್ಕಾಗ್ತಾರೆ, ಕಾಣ್ತಾರೆ ಅಷ್ಟೇ, ಕಾಕಿ ಚಡ್ಡಿ ಹಾಕೊಂಡು ಕರಿ ಟೋಪಿ ಕೈಗೆ ದೊಣ್ಣೆ ಹಿಡ್ಕೊಂಡು. ಆದರೆ ಮಾಡ್ತಕ್ಕಂಥದ್ದೆಲ್ಲ ಅವ್ರು ಹೇಳಿದ ಪದ ನಾನು ಉಪಯೋಗಿಸ್ಕೊಂಡ್ರೆ ನಾನು ರಾಜಕೀಯದವನು, ನಾಳೆ ನನ್ನ ಹಿಡ್ಕೊಳ್ತಾರೆ. ಅದರಿಂದ ಅವ್ರು ಹೇಳೋ ಪದ ನಾನು ಸಂಪೂರ್ಣವಾಗಿ ಒಪ್ಕೊಳ್ತೇನೆ. ಶಂಸುಲ್ ಇಸ್ಲಾಂ ಅವ್ರು ಏನು ಹೇಳಿದ್ರು ನೋಡಿ, RSS ಅಂತ ಹೇಳಿದ್ರೆ ಸಂಘ ಪರಿವಾರದವರಲ್ಲ, ಅದು ಬಹಳ ಡೀಸೆಂಟ್ ವರ್ಡ್ ಅಂತ ಹೇಳಿದ್ದಾರೆ. ಆದ್ರಿಂದ ಅವ್ರು ಹೇಳಿದ ವರ್ಡನ್ನು ನಾನು ಸಹ ಸಂಪೂರ್ಣವಾಗಿ ಅನುಮೋದನೆಯನ್ನು ಮಾಡ್ತೀನಿ, ಸಹಮತವನ್ನು ಸಹ ವ್ಯಕ್ತಪಡಿಸ್ತೀನಿ. ಅದಲ್ಲದೆ ತಾವು ನೋಡಿದಾಗ ಕೆಲವು ವಿಚಾರದಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ ಆ ಪ್ರಿಯಾಂಬಲ್ ಅಲ್ಲಿ ಮುನ್ನುಡಿನಲ್ಲಿ ಏನಿದೆ, ಪ್ರಿಯಾಂಬಲ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ "We the people of India" ಅಂತ ಹೇಳಿ ಏನು ಬರೆದಿದ್ದಾರೆ, ಅದರ ಬಗ್ಗೆ ಚರ್ಚೆ ಆಗಿರೋದನ್ನ ನೀವು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಭಾಷಣದಲ್ಲಿ ನೋಡಿದಾಗ ಬಹಳ ಬಹಳ ಸ್ಪಷ್ಟವಾಗಿ ಕಾಣುತ್ತೆ, ಕರ್ನಾಟಕದವ್ರು ಏನು ಕಮ್ಮಿ ಇಲ್ಲ ಅಂತ ಹೇಳಿ. I am just talking about when the discussion took place in the Constituent Assembly about the preamble of the Constitution, there was a man called Mr.
Be the
Kamath.
Yeah.
He was from Karnataka, that too from a place called Mangalore, and he raised objections to the first word. Instead of "We the people of India," he wanted "in the name of God." ಧರ್ಮದ ಭಗವಂತನ ಹೆಸರಲ್ಲಿ ನಾವೆಲ್ಲರೂ ಸಹ ಸ್ವೀಕಾರ ಮಾಡೋ ಅನ್ನೋ ರೀತಿಯಲ್ಲಿ ಅವರು ಪ್ರಸ್ತಾವನೆ ಮುಂದಿಟ್ಟಾಗ ಅದಕ್ಕೆ ವಿರೋಧ, no Muslims or Christians oppose that line. Who oppose that is proposal? Acharya Kripalani.
Reply.
Kripalani opposed. ಏನ್ ನಮ್ಮ ಆಚಾರ್ಯ ಕೃಪಲಾನಿ ಅವರು ಇದ್ರು, ಅವ್ರು ನಿಂತ್ಕೊಂಡು ಹೇಳ್ತಾರೆ, ಈ ದೇಶದಲ್ಲಿ ದೇವ್ರು ನಂಬೋರು ಇದ್ದಾರೆ, ದೇವ್ರು ನಂಬದೇ ಇರೋರು ಇದ್ದಾರೆ, ಬೇರೆ ಬೇರೆ ಧರ್ಮದವರು ಇದ್ದಾರೆ. ಆದ್ರಿಂದ ಎಲ್ಲ ಧರ್ಮಗಳನ್ನ ಎಲ್ಲ ದೇವ್ರನ್ನ ಇಲ್ಲಿ ಸೇರ್ಸಕ್ಕಾಗೋದಿಲ್ಲ. ಜನಗಳಿಲ್ಲದೆ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಲ್ಲದೆ ಪ್ರಭುತ್ವ ಆಗ್ಬೇಕು ಅನ್ನೋದು. ಆದ್ರಿಂದ ಆ ಒಂದು ಸಂವಿಧಾನದ ಪೀಠಿಕೆಯಲ್ಲಿ ನಮ್ಮ ವಿ the people ಅಂತಾನೆ ಬರಬೇಕು ಅಂತ ಹೇಳಿ ಅವ್ರು ಮಾಡಿ ಅದನ್ನ ಪೀಠಿಕೆಯಲ್ಲಿ ಹಾಕಿರ್ತಕ್ಕಂಥದ್ದು ನಮ್ಮ ಇತಿಹಾಸ. ಆದ್ರಿಂದ ಈ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಏನು ಸುಮಾರು ಈಗ 1925ನೇ ಇಸ್ವಿನಲ್ಲಿ RSS ಪ್ರಾರಂಭ ಆಯಿತು, ಹಿಂದೂ ಮಹಾಸಭಾ ಅದಕ್ಕಿಂತ ಮೊದಲಾಯಿತು. ಅದಕ್ಕಿಂತ ಇವರೆಲ್ಲ ಎಲ್ಲಿದ್ರು ಅಂತೇಳಿ ಇವರು ಹೇಳ್ಕೊಳ್ತಾ ಇರ್ತಾರೆ. 3000 ವರ್ಷದ ಇತಿಹಾಸ, 5000 ವರ್ಷದ ಇತಿಹಾಸ. ಹಿಂದೂ ಮಹಾಸಭಾದವ್ರು ಎಲ್ಲಿದ್ರು, RSS ಅವ್ರು ಎಲ್ಲಿದ್ರು, ಯಾವ ಹಿಂದೂಗಳ ಬಗ್ಗೆ ಅವ್ರು ಮಾತಾಡ್ತಾರೆ, ಇದನ್ನ ಯಾರೂ ಸಹ ಹೇಳಲಿಕ್ಕೆ ಹೋಗೋದಿಲ್ಲ. ನಾವೆಲ್ಲ ಹಿಂದೂ ಅಂತ ಹೇಳ್ತಾರೆ, ಹಿಂದೂ ಅಂತ ಹೇಳ್ಬಿಟ್ಟು ಅವ್ರು ಒಂದೇ ಒಂದು ಸಮುದಾಯದ ಬಗ್ಗೆ ಮಾತ್ರ ಚಿಂತನೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದ್ರಿಂದ ಈ ಒಂದು ಮತಧರ್ಮಶಾಸ್ತ್ರ ಅಂದ್ರೆ ಥಿಯೋಕ್ರೆಟಿಕ್ ಅಂತ ಏನು ಹೇಳ್ತಾ ಇದ್ರು, ದುರಂತ ಏನಾಗ್ಬಿಟ್ಟಿದೆ ಅಂದ್ರೆ ಈ ಅಂಧಭಕ್ತರಿದ್ದಾರೆ ನೋಡಿ, ಅಂಧಭಕ್ತರಿಗೆ ತಲೆ ತುಂಬಿಸ್ಬಿಟ್ಟಿದ್ದಾರೆ.
ಜೋಗುಡ.
ಇವರಿಗೆ ಥಿಯೋಕ್ರೆಟಿಕ್ ಅಂತ ಹೇಳಿದಾಗ ಪುರಾಣವನ್ನೇ ಅನ್ನೇ ಇತಿಹಾಸ ಅನ್ಕೊಂಡ್ಬಿಟ್ಟಿದ್ದಾರೆ. They are confused with theocratic with history. That's the biggest problem they have. ಆದ್ರಿಂದ ಈ ಮತ ಧರ್ಮಶಾಸ್ತ್ರ ಪುರಾಣಕ್ಕೂ ಮತ್ತು ಇತಿಹಾಸಕ್ಕೂ ವ್ಯತ್ಯಾಸ ಗೊತ್ತಿಲ್ಲ ಇವ್ರಿಗೆ, ಫಿಸಿಕ್ಸ್ಗೂ ಮತ್ತು ಅಸ್ಟ್ರಾಲಜಿಗೂ ವ್ಯತ್ಯಾಸ ಗೊತ್ತಿಲ್ಲ. ತಾವೇನಾದರೂ ಫಿಸಿಕ್ಸ್ ಅಂತ ಮಾತಾಡಕ್ಕೆ ಹೋದ್ರೆ ನಮ್ಮಲ್ಲಿ ಖಗೋಳಶಾಸ್ತ್ರ, ಅಸ್ಟ್ರಾಲಜಿ ಇದೆ ಅಂತ ಹೇಳಿ ಭಾಷಣ ಹೊಡಿತಾರೆ. ಅಸ್ಟ್ರಾಲಜಿ ಮೂಲಕ ನಾವೆಲ್ಲ ತಿಳ್ಕೊಂಬಂದಿದೆ ಅಂತೇಳಿ ಜನಗಳನ್ನ ನಂಬಿಸೋಕೆ ಭಾಳ ಭಾಳ ಸುಲಭ, ಭಾಳ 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 ಸುಲಭವಾಗಿ ಯಾರಿಗಾದ್ರೂ ಮರಳು ಮಾಡಬೇಕು ಅಂದ್ರೆ ಧರ್ಮ ಒಂದೇ ಆಗುತ್ತೆ ವಿನಃ ಅವ್ರಿಗೆ ಎರಡೊತ್ತು ಊಟ ಹೆಂಗೆ ಸಂಪಾದನೆ ಮಾಡಬೇಕು ಅಂದ್ರೆ ಅದಕ್ಕೆ ಭಾಳಷ್ಟು ಕಷ್ಟನೂ ಬೀಳಬೇಕು, ಭಾಳಷ್ಟು ಅವ್ರಿಗೆ ಬುದ್ಧಿವಾದನೂ ಹೇಳಬೇಕಾಗುತ್ತೆ. ಆದ್ದರಿಂದ ಇವೆಲ್ಲವನ್ನು ಸಹ ನೋಡಿ ನಮ್ಮೆಲ್ಲ ಸ್ವತಂತ್ರ ಹೋರಾಟಗಾರ, ನನಗೆ ಕೇವಲ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ ಸ್ವತಂತ್ರ ಹೋರಾಟರು ಅಂತ ಹೇಳಕ್ಕೆ ನಾನು ತಯಾರಿಲ್ಲ. ಎಲ್ಲರೂ ಸಹ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಇರ್ಬೋದು, ಎಲ್ಲರೂ ಸಹ ಸೇರಿ ಈ ರಾಷ್ಟ್ರಕ್ಕೆ ಸ್ವತಂತ್ರ ಹೋರಾಟ ಬರಬೇಕು, ಗುಲಾಮರ ಗಿರಿಗಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದವರು ಎಲ್ಲರಿಗೂ ಸಹ ನೆನೆಸ್ಕೊಳ್ಬೇಕಾಗತ್ತೆ. ಆದ್ರಿಂದ ಅವರು ಕೆಲವು ಸಂದರ್ಭದಲ್ಲಿ ಅವರು ಮನುಸ್ಮೃತಿ ಬಗ್ಗೆ ಮಾತಾಡ್ತಾ ಇದ್ರು. ಈಗಲೂ ಸಹ ನೀವು ಗೂಗಲ್ಗೆ ಹೋಗ್ಬಿಟ್ಟು ಪನಿಷ್ಮೆಂಟ್ಸ್ ಇನ್ the Manusmriti ಅಂತ ಹೇಳಿದಾಗ 8th ಇದರಲ್ಲಿ ಬರುತ್ತೆ, ಅದರಲ್ಲಿ 8ನೇ ಪಾರ್ಟಲ್ಲಿ ಬರುತ್ತೆ, ಒಬ್ಬ ಮೇಲ್ಜಾತಿಯವನು ಒಬ್ಬ ಶೂದ್ರನ ಕೊಲೆ ಮಾಡಿದ್ರೆ ಅವನಿಗೆ he should be reprimanded ಅಂತ ಚೀಮಾರಿ ಹಾಕ್ಬಿಟ್ಟು ಬಿಟ್ಬಿಡ್ಬೇಕು ಅಂತ ಹೇಳಿ.
ವಾಗ್ದಂಡನೆ.
If a upper caste man kills a Shudra or a Panchama, is not hanged, it's only be reprimanded, that's all. Whereas a Shudra or a Panchama, if he abuses a upper caste man, he should be hanged. That is Manusmriti. As you rightly pointed out, ಮಹಿಳೆಯರ ಬಗ್ಗೆ ಏನು ಗೌರವ ಇದೆ ಮನುಸ್ಮೃತಿ ಅಂತ ಹೇಳಿ ಶಂಶುಲ್ ಅವರು ಹೇಳಿದಾಗೆ ಮತ್ತು ಮೀನಾಕ್ಷಿ ಅವರು ಅವಾಗ ಹೇಳ್ತಾ ಇರ್ತಾರೆ. ಅದರಿಂದ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅವ್ರನ್ನ ಕೇವಲ ಶೂದ್ರರಿಗೂ ಮಹಿಳೆಯರಿಗೂ ಏನೂ ವ್ಯತ್ಯಾಸ ಇಲ್ಲ ಮನುಸ್ಮೃತಿನಲ್ಲಿ, ಇಬ್ಬರು ಸಹ ಒಂದೇ ಇದರಲ್ಲಿ ಮೇಲ್ ಜಾತಿಯವರು ಇರ್ಬೋದು, ಕೆಳ ಜಾತಿಯವರು ಇರ್ಬೋದು, ಎಲ್ರಿಗೂ ಸಹ ಒಂದೇ. ಆದ್ರಿಂದ ನನ್ನ ಅನುಭವದಲ್ಲಿ ನಾನು ಹೇಳಬೇಕಾದ್ರೆ ಈ ಶೆಡ್ಯೂಲ್ ಕಾಸ್ಟ್ ಅಂತ ಹೇಳಿ ಅದನ್ನ KR Narayan ಅಂತ ಹೇಳಿ ನಮ್ಮ ರಾಷ್ಟ್ರಪತಿಗಳಿದ್ರು. ಅವರು ಬಹಳ ಸ್ಪಷ್ಟವಾಗಿ ವಿಡಂಬನೆ ಮಾಡಿ ಸಂವಿಧಾನ ಪರಿಷ್ಕೃತ ಅಂದ್ರೆ ರಿವ್ಯೂ ಮಾಡಬೇಕು ಅಂತ ಹೇಳಿ ಅದು ಪ್ರಯತ್ನ ಆಯಿತು. ಆ ಸಂದರ್ಭದಲ್ಲಿ ಪಾರ್ಲಿಮೆಂಟಲ್ಲಿ ಹೇಳ್ತಾರೆ ಅವರು, ನಮ್ಮ ರಾಜ್ಯಸಭಾ ವೈಸ್ ಚೇರ್ಮನ್ ಆಗಿದ್ರು ಅವರು, ಉಪರಾಷ್ಟ್ರಪತಿಗಳಾಗಿದ್ದರು. ಅವ್ರು ಹೇಳ್ತಾರೆ, schedule caste doesn't come under caste Hindu ಅಂತ. ಯಾಕೆ ಅಂತ ಹೇಳಿ ಇಂಗ್ಲೀಷಲ್ಲಿ ಅದಕ್ಕೆ ಒಳ್ಳೆ ಪದ ಇದೆ ಅಂತ ಹೇಳಿ, we are out caste, we are out of Hindu periphery ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಅವರೇನಾದರೂ ಹೊರಗಡೆ ಹೋಗ್ಬಿಟ್ರೆ ಏನು ಇವತ್ತು ಮೆಜಾರಿಟೇರಿಯನ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಬಹುಸಂಖ್ಯಾತರ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ, ಅವ್ರು ತತ್ಕ್ಷಣ ಅಲ್ಪಸಂಖ್ಯಾತರು ಅವರು ಸಹ ಹೋಗ್ತಾರೆ. ಆದ್ರಿಂದ ಇದನ್ನ ಬಹಳ ಕ್ಲಾರಿಟಿ ಕೊಟ್ಟಿದ್ದು KR ನಾರಾಯಣರವರು ಅಂತ ಹೇಳ್ತೇನೆ. ಮತ್ತೆ ನನ್ನ ಅನುಭವ, ರಾಜಕೀಯ ಅನುಭವದಲ್ಲಿ ನಾನು ಉತ್ತರ ಭಾರತದಲ್ಲಿ ಬಹಳ ಕೆಲಸ ಮಾಡಿದವನು, ಸುಮಾರು 19 ರಾಜ್ಯಗಳ ಉಸ್ತುವಾರಿ ವಹಿಸಿದವನು. ಉತ್ತರ ಭಾರತದಲ್ಲಿ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಸಹ ನಾನು ಸುಮಾರು 2 ವರ್ಷ, 3 ವರ್ಷ, 4 ವರ್ಷ ಕೆಲಸ ಮಾಡಿ ಬಂದಿರತಕ್ಕಂಥವನು. ದಕ್ಷಿಣ ಭಾರತಕ್ಕೆ ಉತ್ತರ ಭಾರತಕ್ಕೆ ನಾವು ತುಲನೆ ಮಾಡಿದಾಗ, UP, Bihar, ಮಧ್ಯಪ್ರದೇಶನ ತುಲನೆ ಮಾಡಿದಾಗ ನಾವು 200 ವರ್ಷ ಮುಂದೆ ಇದ್ದೀವಿ ದಕ್ಷಿಣ ಭಾರತದವರು. ಕೇವಲ ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತ. ನೀವು ಗುಜರಾತ್ ಮತ್ತು ರಾಜಸ್ಥಾನ ಅಂತ ನೀವು ತುಲನೆ ಮಾಡಕ್ಕೆ ಹೋದ್ರೆ ನಾವು ಸಹ 50 ವರ್ಷ ಮುಂದಿದ್ದೀವಿ. ಇದು ಯಾಕಾಯ್ತು ಅಂದ್ರೆ ಇಲ್ಲಿರ್ತಕ್ಕಂಥ ಸಮಾಜ ಸುಧಾರಕರು ಏನಿದ್ರು, ಅದು ಕರ್ನಾಟಕದಲ್ಲಿ ಬಸವಣ್ಣನವರು ಇರ್ಬೋದು, ತಮಿಳುನಾಡಲ್ಲಿ ಪೆರಿಯಾರ್ ರಾಮಸ್ವಾಮಿ ನಾಯಕರು ಇರ್ಬೋದು, ಕೇರಳದಲ್ಲಿ ಗುರುನಾರಾಯಣ ಅವರು ಇರ್ಬೋದು, ಆಂಧ್ರದಲ್ಲಿ ವೇಮನ ಇರ್ಬೋದು, ಮಹಾರಾಷ್ಟ್ರದಲ್ಲಿ ಜ್ಯೋತಿಬಾ ಫೂಲೆ, ಫಾತಿಮಾ ಬಿ ಮತ್ತು ಸಾವಿತ್ರಿಬಾಯಿ ಫೂಲೆ, ಅಂಬೇಡ್ಕರ್ ಅವರು, ಇವರೆಲ್ಲರೂ ಸಹ, ಸಾಹು ಮಹಾರಾಜ್, ಇವರೆಲ್ಲರೂ ಸಹ ಮಾಡಿರ್ತಕ್ಕಂಥ ಸಮಾಜ ಸುಧಾರಣೆಯಲ್ಲಿ ಈ ಒಂದು ಸಂಘ ಪರಿವಾರದ ಏನು ಅಜೆಂಡಾ ಇದೆ ಅದು ಒಳಗಡೆ ಬರಕ್ ಬಹಳ ಕಷ್ಟ ಆಗ್ತದೆ. ಎಲ್ಲೋ ಅಪ್ಪಿತಪ್ಪಿ ಕರ್ನಾಟಕದಲ್ಲಿ ಬಂದ್ಬಿಟ್ಟಿದೆ, ಆದರೆ ಬೇರೆ ನಮ್ಮ ದಕ್ಷಿಣ ರಾಜ್ಯದಲ್ಲಿ ಅದು ಬರಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಆಳವಾದ ಧರ್ಮಾಂಧತೆ ಬಗ್ಗೆ ಅದು ಹೋರಾಟವನ್ನು ಮಾಡಿದಂಥ ಮಹಾನ್ ದಾರ್ಶನಿಕರು ಈ ನಾಡಿನಲ್ಲಿ ಹುಟ್ಟಿದ್ರಿಂದ ಅವ್ರನ್ನ ಸ್ವಲ್ಪ ದೂರ ಇಡೋಕ್ಕಾಗ್ತದೆ. ಆದರೆ ಉತ್ತರ ಭಾರತದಲ್ಲಿ ನಿಮ್ಗೆಲ್ಲರೂ ಸಹ ಸಿಗೋದಿಲ್ಲ. ಅವರು ಮಹಿಳೆಯರು, ಶಂಸುಲ್ ಇಸ್ಲಾಂನವರು ಮಹಿಳೆಯರು ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅನ್ನೋದು ನನ್ನ ಸ್ವಂತ ಅನುಭವದಲ್ಲಿ ನಿಮ್ಗೊಂದು ಮಾತು ಹೇಳ್ಬಿಡ್ತೀನಿ. ನಮ್ಮ ಮಧ್ಯಪ್ರದೇಶದಲ್ಲಿ ನಾನು ಸುಮಾರು 4 ವರ್ಷ ಅಲ್ಲಿದ್ದೆ. ಆಗಾಗ ಮಕ್ಕಳ ಮೇಲೆ ಅಲ್ಲಿ ಅತ್ಯಾಚಾರ ನಡೆಯೋದು. In Madhya Pradesh most of the atrocities are, it's not on women, on kids, small children. So once my leader Rahul Gandhi told me, you are looking after Madhya Pradesh, you are not giving me any report of why these things are happening. So I went to Indore.
Indore, when I went to Indore, I read in a newspaper, 3.5-year-old small child was raped. So I told those local people, I said, let's go to the hospital. We went to the government hospital. The child was given a local anesthesia and her leg was tied. And a lot of people had gone there to give chocolates, and she's mildly smiling because of the anesthesia. Mother is crying next to the bed. I couldn't tolerate that after seeing the child. I came, whenever I go outside, these people, they send me security. I asked those police people, I said, I agree. You don't have sisters, you don't have wife, at least you have mother. If such thing happens to your mother, do you think you keep quiet? This small child has been put to this hardship. I said, what can we do, sir? I never used those words. I said, you should do some encounters. I said, how many encounters you will do? I said, why? Because these fake astrologers, they suggest to these people for their miseries or their disease to have this sexual thing with a small kid that they will be cured. Horrible. And later, I went to Bundelkhand. Bundelkhand is a region where you know better, 8 districts are in UP and 7 districts are in Madhya Pradesh. I went to a place called Sagar. My DCC president had a hotel. I came out in the morning after getting ready. I saw some people sitting in the gate. I said, why have you come? I said, sir, we have come to meet the Saukar. That is, he was our president. I said, why? So I said, we need money. I said, why? Because one of our girl child has been raped. We'll have to take him to the hospital. I said, why? Government doesn't give you the treatment. No, sir, we'll have to file FIR. FIR file karna hai, sir. Tabhi sarkar paisa denge. Kyun FIR file karo? नहीं नहीं sir, FIR नहीं करेंगे. Those things are normalized there. हम FIR नहीं फाइल करेंगे क्योंकि अगर हमारा बच्ची के ऊपर, it names two caste, both are upper caste, अगर हमारा बच्ची के ऊपर दुराचार ये लोग करता है, 1-2 दिन में छोड़ देगा साहब. अगर मैं दरोगा के पास गया तो 2-3 महीना रख लेगा साहब, इसलिए हम FIR नहीं करते. I am talking of 2013. We are living in a 21st century. So this is the entire Hindi speaking belt. I don't know what is wrong. That the Andhbhakt, what the terminology is there, really fits them. And they don't have any respect for the human life, especially the woman life in that part of the country. So you'll have to, unless reform those people, it's very tough for us. As far as the southern part of the country, I agree. We know where we stand. But I asked one of our MP, he was a Rajya Sabha member, I asked him, yaar, kya ho raha hai aapka? Hari bhai, kyun itna serious le rahe ho? Sab hote rehta hai.
आपके यहाँ नहीं होता है क्या? बोला हमारे यहाँ हो तो पुलिस स्टेशन घुस के हम आग लगा देंगे, हमारे यहाँ ऐसा नहीं हो सकता है. So this is the attitude of the leaders and the mindset of the people. Unless if you don't change, today it is knocking the doors in the northern India, it may not knock the door next to us. We will have to be very careful, because the best example, you forgot to quote Bilkis Bano,
Yes. Yeah.
Naroda Patiya. After the riot, I know continuously I am in touch with Gujarat. What happened to her? Any civilized world can tolerate this? The judge releases them, saying that they are sanskaris.
Yes. Sanskari Brahman.
So I can't say because I am a politician, if I say tomorrow that that will be on the news.
Sanskari Brahman.
They are sanskaris. And I know, Panchmahal I know, Godhra I know. What's happening? Very unfortunate. And because we are, as you talked about CIA, the similar organization is RSS. They have been, RSS, CIA has infiltrated in every part of the world. The RSS has infiltrated every institution of this country. You will have to stop them. I agree. Long back, way back in 1949, in one of the working committee of the Congress party, they opened the membership for everybody. Most of the RSS also infiltrated into the Congress party. That's how it was a very tough job for us to speak against and fight against them. So all these things are happening. So I don't want to take much of your time. My idea, because Karnataka, BJP is ruling, top RSS leaders, majority of them are from Karnataka, whether it is Hosabale, whether it is Mukund, or the BL Santosh, all are there. So their next target is Karnataka.
Yes.
Unless we create awareness among the youngsters and especially the women folk, it would be very tough if they come to power with a full majority. Savarkar, what is Savarkar? In Parliament, right in front of Mahatma Gandhi's photograph, they have put the photograph of Savarkar. The man who killed, the conspirator of killing Mahatma Gandhi, his photograph is there in the central hall of the Parliament. Here also in this assembly, they have passed the resolution, they have put the photograph of Savarkar. What is his contribution to the freedom struggle?
What is his contribution to the social justice? As rightly pointed in our book, and they talk, he was speaking against untouchability or whatever it is. It's all a myth. So unless you don't realize these things, it will be a tough job. Because on Gujarat, I can speak for hours the atrocities they have committed there. I know both this Ranga Billa pretty well. They were the chief minister and one of the, I know them pretty well. Doesn't mean that I don't know them. And Home Minister, who was a Home Minister in Gujarat, one of his predecessor, Harin Pandya, was killed way back in 2008. After completing his walk in the morning, he comes and sits in the Maruti 800. A fellow comes and hits him. And even today, nobody knows who has hit him.
His father and wife had been raising issue.
And they are knocking the door of everybody. No justice. Sanjeev Bhatt,
Yes.
30 years. No, no, no justice. ED, IT, CBI to terrorize his opponents. If you don't wake up, I don't know where do we land up. But we can, Shamshulji is there, Shiv Sundar is there. I can't speak much on this because they are the authority on this. What Savarkar wrote during the freedom struggle, during 1942, he said, stick to your, I'm quoting, in which he instructed Hindu Mahasabhaites who happened to be members of municipalities, local bodies, legislators, or those serving the army to stick to their posts across the country and not to join the Quit India movement in any way. This was Savarkar. And now they say that he is the freedom fighter. They did not cooperate with the non-cooperation movement. They did not cooperate in the Quit India movement. And now they claim and they talk of Hindu Rashtra. Shamshulji was referring only to in West Bengal, they had a government with alliance with the Muslim League, with Fazlul Haq. He was the chief and Shyama Prasad Mukherjee was the minister there, deputy chief minister.
Deputy chief he was.
The resolution was passed by the Fazlul Haq for the partition of the country, and they talk, they preach us.
And not only in West Bengal, they had the government, they formed the government in the northwestern frontier province and also Sindh with the Muslim League.
Sindh.
And they talk of Muslim League. In one word, I would like to conclude my speech. It may take a lot. And Golwalkar, you all know, you just should read that bunch of thoughts, page 176 or 175, has clearly said Muslims, Christians and Communists are the internal threat to the internal security.
1, 2, 3, 1, 2, 3.
1, 2, 3. So as if they are a protector of this land. They can never protect this land with their ideology and with their hatred. And the Golwalkar also praised the British rule and denounced the freedom fighters as traitors and the reactionaries. That was the Golwalkar. RSS support the partition of India on communal lines and opposed the creation of the secular and democratic republic. And today they talk of whatever they want. Finally, I was in charge of Rajasthan when the so-called Praveen Togadia was distributing the Trishul.
Acha.
So Ambika Soniji was my senior, she was there. I said, "Madam, we should ban this." So we spoke to Ashok Gehlot. He said, "Na yaar, bahut bada danga ho jayega, bahut mushkil hoga." Then we requested another senior man, Ghulam Nabiji, who is not in the Congress now. He also came in. Finally, we forced him to arrest Togadia. Then we called the Home Secretary and the DG. And we said he is distributing the very big Trishuls. So it is illegal. It will be an illegal weapon. If they want to keep a religious symbol, it should be not more than a 3 centimeter, I mean 3 inches.
3 inches.
3 inches. So we put him in behind the bars. That too we put him behind the bars in Ajmer. They said, "Yaar, Gujarat se aa jayega, hangama ho jayega." 3 days, we had put 144 in Ajmer. No one came, except his sister came to visit him. Then after 3 days, 1 week, he was produced before the magistrate. He said, "Sir, I can't stay in this jail. It's very hot and mosquitoes are biting me.
Like Savarkar.
Please, I will never come this side. Please allow me to go out." It is 20 years now. Way back in 2003, we did it. Even to this day, they don't dare to distribute Trishul. Likewise, Karnataka government also should take a step.
Yes.
There is a Karnataka Republic Hindutva laboratory in Karnataka, just put him behind bars for a day. The entire Karnataka will be what Kuvempu had said, Sarva Janangada Shantiya Tota. Within no time it will be converted. My only humble request with comrades, intellectuals like Shamshulji and other lot of people are there, Shiv Sundaram is also there. Put pressure on the government. Though I am there in the party and the government, I have my own limitations, but put pressure. A day this Karnataka Republic should be taught a lesson. They can't take Karnataka for granted. This is a peace-loving country, the land of Basavanna, land of Kanakadasa, land of Guru Narayan, and we should, land of Abbakka, Kitturu. We have got tremendous social reformers and the fighters, freedom fighters too. And unfortunately, Kittur Chennamma nobody remembers because they only remember 1857. Kittur fought way back in 17th century, I think, if I am correct.
Before that,
So all these things are there. We are the treasure of all this culture because the country has got 7 major religions: Hindu, Islam, Christ, Sikh, Bauddh, Jain and Zoroastrian, with 19,000 languages and 4,500 languages, caste and 3 races, Aryan, Mongolian and Dravidian, and we are all living together harmoniously. And some of the forces are trying to disturb this peace. We all should fight to restore the peace and harmony in this country. With this word, I thank very much. I thank my sister Vimlaji for giving me this opportunity to come and speak here. Thank you very much. Namaskar.